ಪತಿ ಪತ್ನಿ ಕಲಹದಲ್ಲಿ ತಿದ್ದಿ ನಡೆಯುವಂತೆ ಬುದ್ಧಿವಾದ ಹೇಳಿದ್ದಕ್ಕೆ ಸಂಬಂಧಿಯೊಬ್ಬನನ್ನು ಕೊಲೆ ಮಾಡಿರುವ ಘಟನೆ ಹುಬ್ಬಳ್ಳಿ ನಗರದ ಗೌಶಿಯಾ ಟೌನ್ ಪ್ರದೇಶದಲ್ಲಿ ನಿನ್ನೆ ತಡರಾತ್ರಿ ನಡೆದಿದೆ. ಹೌದು, ಹಳೆ ಹುಬ್ಬಳ್ಳಿ ನಿವಾಸಿಯಾಗಿದ್ದ ಅಹಮದ್ ರಜಾಕ್ ಶಹಪುರ್ ಹತ್ಯೆಯಾದ ವ್ಯಕ್ತಿ ಎಂದು ತಿಳಿದು ಬಂದಿದೆ. ಹೋಟೆಲ್ ಒಂದರಲ್ಲಿ ಅಡುಗೆ ಕೆಲಸ ಮಾಡುತ್ತಾ ಜೀವನ ಸಾಗಿಸುತ್ತಿದ್ದ ಈತನನ್ನು ಸದ್ದಾಂ ಎಂಬುವವನು ಕೊಲೆ ಮಾಡಿದ್ದಾನೆ ಎಂದು ಗುರುತಿಸಲಾಗಿದ್ದು, ಆತ ಅಹಮದ್ ರಜಾಕ್ ಅವರ ಸಹೋದರನ ಮಗಳ ಪತಿ ಎಂದು ತಿಳಿದು ಬಂದಿದೆ.
ಕರ್ಕೊಂಡು ಹೋಗೋ ಬಗ್ಗೆ ಮಾತಾಡ್ಸ್ಬೇಕಂತೇಳಿ ಅಷ್ಟರೊಳಗೆ ಅವನು ಅಲ್ಲೇ ಹೊಡೆ ಸತ್ತ ಮಟನ ಹೊಡೆದು ಬಿಟ್ಟಿದ್ದಾರೆ.
ನಿನ್ನೆ ಮನೆಗೆ ಬಂದೇನು ಜಗಳ ಮಾಡಿದ್ದೇನೆ ಏನು?
ಏನು ಮಾಡಿದಾರೆ ಅದು ಗೊತ್ತಿಲ್ಲ ಸರ್. ಜಗಳದ ಬಗ್ಗೆ ನಾವು ಬೆಂಗಳೂರಾಗ ಇರ್ತೇವೆ ಸರ್. ಬೆಂಗಳೂರಿಂದ ನನಗೆ ರಾತ್ರಿ 12 ಗಂಟೆ ಫೋನ್ ಮಾಡಿದ್ರು ಅವರು, ಹಿಂಗೆ ಹಿಂಗೆ ಆಗೈತಿ ನಿಮ್ಮ ಮಾವಾಗ ಅಂತೇಳಿ. ಅನ್ನೋದಕ್ಕೆ ಅದೇ ಬಂದು ಕೇಳಿದ ತಕ್ಷಣ ಹಿಂಗೆ ಹೇಳಿದ್ರು ಅವರು.
ಕಳೆದ ರಾತ್ರಿ ಪತ್ನಿಯನ್ನು ಕರೆದುಕೊಂಡು ಹೋಗಲು ಸದ್ದಾಂ ಮನೆಗೆ ಬಂದಿದ್ದು, ಮನೆಯ ಹೊರಗೆ ನಿಂತು ಗಲಾಟೆ ಮಾಡುತ್ತಿದ್ದನು. ಈ ಸಂದರ್ಭದಲ್ಲಿ ಬುದ್ಧಿ ಮಾತು ಹೇಳಲು ಬಂದ ಅಹಮದ್ ರಜಾಕ್ನನ್ನು ಕಂಡು ಕೋಪಗೊಂಡ ಸದ್ದಾಂ ದಿಢೀರನೆ ಕಲ್ಲಿನಿಂದ ಹೊಡೆದು ಕೊಲೆ ಮಾಡಿದ್ದಾನೆ ಎಂದು ಪೊಲೀಸರ ಮಾಹಿತಿಯಲ್ಲಿ ತಿಳಿದು ಬಂದಿದೆ.
ನಾವು ಊರಿಗೆ ಹೋಗಿದ್ದೆ. ನಮ್ಮ ಅಳಿಯ ಬಂದಿದ್ದ ಮನೆಗೆ, ನಮ್ಮ ಮಗಳ ಕರ್ಕೊಂಡು ಹೋಗಕ್ಕೆ. ಅದು ಜಗಳ ಮಾಡಿ ಕರ್ಕೊಂಡು ಹೋಗ ಬಂದಿದ್ದ ಏನು ಹಂಗೆ ಪ್ರೀತಿಲಿಂದ ಕರ್ಕೊಂಡು ಹೋಗ ಬಂದಿದ್ದು ಗೊತ್ತಿಲ್ಲ. ಆಮೇಲೆ ಸಂಜೆ ಬೆಳಗ್ಗೆ ಚೀಲ ಇಟ್ಟು ಹೋಗ್ಯಾನ.
ಘಟನೆಗೆ ಸಂಬಂಧಿಸಿದಂತೆ ಕಸಬಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದು, ಆರೋಪಿಯನ್ನು ಬಂಧಿಸುವ ಕಾರ್ಯಾಚರಣೆ ಮುಂದುವರೆದಿದೆ. 9 live news, Hubballi.